ಬಹಳ ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, ಎಲ್ಲಾ ಕಾರ್ಯಕ್ರಮಕ್ಕೆ ಹೋದಾಗ ನಾ ಇದನ್ನ ಹಿಂಗ ಹಾಡ್ತೇನು, ನನ್ನ ಬಿಟ್ಟು ಬೇರೆದವನ ಮದುವೆ ಆದ್ರೆ ಹರಿತಾವ ಬೊಂಬಾಟ ಬಸಣ್ಣನ ಮೆಟ್ಟ ಅಂತೇಳಿ. ಯಾಕಂದ್ರೆ ಆ ಕಡೆ ಭಾಗದಾಗ ಬಸಣ್ಣನ ಅಟ್ಟು ವಜ್ಜಿ ಮೆಟ್ಟು ಯಾವ ಇಲ್ಲ, ಮತ್ತ ಅಟ್ಟು ಕಿಮ್ಮತ್ತಿನ ಮೆಟ್ಟು ಯಾರು ಹಾಕೋದಿಲ್ಲ ಅಲ್ಲಿ. ಇತ್ತೀಚೆಗೆ ಒಂದು ಇನ್ಸ್ಟಾಗ್ರಾಮ್ ದ ಹಾಡು ವೈರಲ್ ಆಗತೈತಿ, ಎಂತದ ನಿಮ್ಮ ಮನೆತನ ನಿಮ್ಮ ಅಪ್ಪ ಹಾಡೋಣ್ರೆ.
ಸೊ ಬ್ಯೂಟಿಫುಲ್ ಆಗಿರುವಂತ ಕಾಮಿಡಿ ಸ್ಕಿಟ್ ಅನ್ನ ನಾನು ನನ್ನ ಜೊತೆಯಾಗಿ ಗೋಪಾಲ್ ಇಂಚಿಗೇರವರು, ಸೊ ಇನ್ನೊಬ್ರು ನಮ್ಮ ಇಬ್ರು ಲೇಡೀಸ್ ಎಂಟ್ರಿ ಆಗ್ತಾರೆ. ಸೊ ಕಾಮಿಡಿ ಸ್ಕಿಟ್ ಅಲ್ಲಿ ಬಹಳ ವಿಶೇಷವಾಗಿ ಕಲರ್ಫುಲ್ ಆಗಿ ನಕ್ಕು ನಗಿಸುವಂತ ಒಂದು ಹಾಸ್ಯದ ಝಲಕನ್ನ ನಂತರದಲ್ಲಿ ತೆಗೆದುಕೊಂಡು ಬರ್ತೀವಿ. ನಮ್ಮ ಬೊಂಬಾಟ್ ಬಸಣ್ಣ ಅವರು ಈಗ ವೇದಿಕೆಗೆ ಬರ್ಬೇಕಂತ ಅವ್ರಲ್ಲಿ ಕೂಡ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಇದೊಂದು ವಿಶೇಷವಾಗಿರುವಂತಹ ಹಾಡನ್ನು ನಿಮಗಾಗಿ. ಆಮೇಲೆ ನಾವೆಲ್ಲ ಇಷ್ಟು ಕುಣಿಯಾಕತ್ತೀವಿ, ನೀವು ಕೂಡ ಎಷ್ಟು ಕುಣಿಬೇಕಂತ ಆಸೆ ಆಗತ್ತೆ, ಆದ್ರೆ ಕುಂತೀರಿ. ಕ್ಲೈಮ್ಯಾಕ್ಸ್ಗೆ ನಿಮ್ಮನ್ನು ಕುಣಿಸ್ತೀನಿ ನಾನು. ಸೊ ಅದು ಯಾವ ಹಾಡಿಗಪ್ಪ ಅಂದ್ರ ಬಾಳು ಬೆಳಗುಂದಿ ಅವರ ಅದ್ಭುತವಾಗಿರುವಂತ ಹಾಡು ಯಾವ್ದು? ಮತ್ತ ಆ ಕುಣಿತಳ ಕುಣಿತಳ ಅನ್ನೋ ಹಾಡಿಗೆ ನಾವು ಕುಣಿತೀವಿ, ನೀವು ಕುಣಿತೀರಿ, ಎಲ್ಲ ಕುಣಿದು ಕುಪ್ಪಳಿಸೋಣ. ಅವಾಗ ಬ್ಯೂಟಿಫುಲ್ ಆಗಿರುವಂತ ಒಂದು ವಿಡಿಯೋ ಕೂಡ ಮಾಡ್ತೀನಿ. ಈಗಾಗಲೇ ಫೇಸ್ಬುಕ್ ಪೇಜ್ಗೆ ಅಪ್ಲೋಡ್ ಆಗಿದೆ ನಮ್ಮ ಕಲಾ ಸಿಂಚನ ಆರ್ಕೆಸ್ಟ್ರಾ ಫೇಸ್ಬುಕ್ ಪೇಜ್ಗೆ ಅಂತ ಹೇಳ್ತಾ ಈಗ ಒಂದು ಗೀತೆಯನ್ನ ತೆಗೆದುಕೊಂಡು ಬರ್ತಾ ಇದ್ದೇವೆ. ನಮ್ಮ ಬಾಳು ಬೆಳಗುಂದಿವರು ಹಾಗೆ ಬೊಂಬಾಟ್ ಬಸಣ್ಣ ಅವರು ವೇದಿಕೆಗೆ ಬರ್ಬೇಕಂತ ತಮ್ಮಲ್ಲಿ ವಿನಂತಿ ಕೂಡ ನಾನು ಮಾಡಿಕೊಳ್ತಾ ಇದ್ದೇನೆ. ಇದು ಕಲಾ ಸಿಂಚನ ಮೆಲೋಡಿಸ್ ತಂಡದ ಒಂದು ಕಾರ್ಯಕ್ರಮ. ಇಡೀ ಕರ್ನಾಟಕದ ತುಂಬೆಲ್ಲ ದೊಡ್ಡ ಹೆಸರು ಮಾಡಿರುವಂತಹ ಒಂದು ಕಲಾ ತಂಡ. ಈಗಾಗಲೇ ಸಾಕಷ್ಟು ಜನ ಫ್ಯಾನ್ ಫಾಲೋವರ್ಸ್ ಆಗಿದ್ದೀರಿ ನಮ್ಮ ಕಲಾ ತಂಡಕ್ಕೆ. ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಪ್ರತಿದಿನ ಪ್ರತಿದಿನ ಕಾರ್ಯಕ್ರಮಗಳಿರುತ್ತೆ ನಮ್ಮ ಕಲಾ ತಂಡದ ಕಾರ್ಯಕ್ರಮಗಳು. ಈಗಾಗಲೇ ನಾವು ಅದ್ಭುತವಾಗಿ ವಿಶೇಷವಾದಂತಹ ಹಾಡುಗಳನ್ನ ಕೇಳ್ತಾ ಈಗ ಮತ್ತೊಂದು ಗೀತೆಯನ್ನ ತೆಗೆದುಕೊಂಡು ಬರ್ತಾ ಇದ್ದೇವೆ. ಕೇಳಿ ಎಂಜಾಯ್ ಮಾಡಿ.
ಹಲೋ, ಈಗ ಹಾಡ್ತಕ್ಕಂಥ ಸಾಂಗ್ ಯಾವ್ದಪ್ಪ ಅಂತಂದ್ರೆ, ನನ್ನ ಮೇಲೆ ಮನಸ್ಸ ಇಲ್ಲಿನ ಒಟ್ಟ ಹಾಡಂದ್ರೆ ನಮ್ಮ ಬೊಂಬಾಟ ಬಸಣ್ಣ ಒಬ್ಬ ಬಂದ್ರೆ ಬಹಳ ಚಲೋ ಆಗತ್ತೆ. ಯಾಕಂದ್ರೆ ಅದ್ರ ಒಂದ್ ಲೈನ್ ಐತಿ, ನನ್ನ ಮೇಲೆ ಮನಸ್ಸ ಇಲ್ಲಿನ ಬಟ್ಟ, ನನ್ನ ತಲೆ ಮ್ಯಾಲ ಹೇಳ ಕೈ ಇಟ್ಟ, ನನ್ನ ಬಿಟ್ಟ ಬೆರದವನ ಮದುವೆ ಆದ್ರ ಹರಿತಾವ ಮೆಟ್ಟ. ಒಂದು ಬಹಳ ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, ಎಲ್ಲಾ ಕಾರ್ಯಕ್ರಮಕ್ಕೆ ಹೋದಾಗ ನಾ ಇದನ್ನ ಹಿಂಗ ಹಾಡ್ತೇನು, ನನ್ನ ಬಿಟ್ಟು ಬೇರೆದವನ ಮದುವೆ ಆದ್ರೆ ಹರಿತಾವ ಬೊಂಬಾಟ ಬಸಣ್ಣನ ಮೆಟ್ಟ ಅಂತೇಳಿ. ಯಾಕಂದ್ರೆ ಆ ಕಡೆ ಭಾಗದಾಗ ಬಸಣ್ಣನ ಅಟ್ಟು ವಜ್ಜಿ ಮೆಟ್ಟು ಯಾವ ಇಲ್ಲ, ಮತ್ತ ಅಟ್ಟು ಕಿಮ್ಮತ್ತಿನ ಮೆಟ್ಟು ಯಾರು ಹಾಕೋದಿಲ್ಲ ಅಲ್ಲಿ. ಅದಕ್ಕಾಗಿ ರೆಡಿ.
ನಮಸ್ಕಾರ ಎಲ್ಲರಿಗೂ, ಆರಾಮದರಿ ಎಲ್ಲಾರು? ಮತ್ತೆ ಬೇಕು ಬ್ಯಾಡ್ರಿ, ಆಗಲೇ ನಮ್ಮ ಕಾಯ್ಕಗಳು ಅತ್ತಿಗಳು ಎಲ್ಲಾರು ಇಲ್ಲೇ ಅದಾರು. ಆಟ ಇಲ್ಲ, ನನ್ನ ಮಾತಾಡ್ಸಿಲ್ಲ ನನ್ನ ಮಾತಾಡ್ಸಿಲ್ಲ ಅನ್ನಕ್ ಹೋಗ್ಬೇಡ್ರಿ. ಅದಕ್ಕೆ ಈಗ ಒಂದ್ಸಲ ಎಲ್ಲರಿಗೂ ಕೇಳತ್ತೇನೆ, ಆರಾಮದರಿ? ಓಕೆ, ನೀವಟ್ ಆರಾಮಿದ್ರಿ ಅಂದ್ರ ಸಾಕು. ನಮ್ಮ ಮಾವುಗಳು ನಮ್ಮ ಕಾಕಾಗಳು ಆರಾಮ್ ಇರ್ತಾರ ಅಲ್ಲಿ. ಎಲ್ಲಾರನು ಬಗೆದಾಗ ಅಲ್ಲಿ ಪಾರೆ ಕಾಯಕ್ ಹಚ್ಚಿ ಬಂದಿರ್ಬೇಕು ನೀವು ಬಹುಶಃ. ಇಲ್ಲಿ ಇರ್ಲಿ, ಆರಾಮಿರ್ರಿ, ಆರಾಮ್ ಇರ್ತೀರಿ. ನಾವು ಬಾಳ ಆರಾಮದೀವಿ ನಿಮ್ಮ ಆಶೀರ್ವಾದದಿಂದ. ಅವತ್ತ 100 ರೂಪಾಯಿ ಅಣ್ಣಾಜಿ ಎಲ್ಲಿ ಹೋದ ಗೋಪಾಲಣ್ಣ? ಹಾ, ಅಣ್ಣಾಗ ಹೇಳ್ತನು. ಅವತ್ತ ನಮ್ಮವ್ವ ನಮ್ಮಪ್ಪ ನಮ್ಮ ಕಾಕ ನಮ್ಮ ಅಣ್ಣಗಳ ಕಡೆಯಿಂದ 100 ರೂಪಾಯಿ 150 ರೂಪಾಯಿ ಜಗಳ ಮಾಡಿ 2-3 ದಿನ ಹತ್ತು ನಾ ಜಾತ್ರೆಗೆ ಹೋಗವ ಅಂತೇಳಿ ನಮ್ಮ ಅಣ್ಣ ಹೇಳ್ತಿದ್ದ, ನೀ ಬಳ್ಳಾಪುರ ಜಾತ್ರೆ ಹೋಗು, ನಾ ಮತ್ತೆ ನೆಕ್ಸ್ಟ್ ಬರ್ತೈತಿ ಬಿರ್ಲಾ ಜಾತ್ರೆ ಹೋಗ್ಕೊನು ಇಲ್ಲ ಹಿರಿಕೆರೆ ಜಾತ್ರೆ ಹೋಗ್ಕೊನತ್ತು. ಅವ್ನ್ ಹ್ಞೂ ಅನ್ನೋದು, ಆ ಟೈಮ್ನಾಗ ಜಾತ್ರೆಗೆ ಬರೋದು, ಮತ್ತೆ ಹೊಳ್ಳಿ ಬಳ್ಳಾಪುರ ಜಾತ್ರೆ ಬರ್ತಂದ್ರೆ ಮತ್ತೆ ಅಳ್ಕೋತ್ಕೊಂಡೋದು. ಹಿಂಗ್ ಮಾಡಿ ಮಾಡಿ ಜಾತ್ರೆಗೆ ಬರ್ತಿದ್ದು. 100 ರೂಪಾಯಿ 150 ರೂಪಾಯಿ ಇಸ್ಕೊಂಡ. ಬಟ್ ಇವತ್ತು ಎಲ್ಲಾರು ಕೂಡಿ ನಮ್ಮನ್ನ ಜನಪದ ಲೋಕದಾಗ ಒಂದು ಹತ್ತು ಮೆರೆಸಿ ಇವತ್ತು ಈ ಸ್ಟೇಜ್ ಮ್ಯಾಗ ತಂದು ನಿಲ್ಸಿರಿ ಅಂದ್ರೆ ನಿಮಗ ನನ್ನ ಕಡೆಯಿಂದ ಕೋಟಿ ಕೋಟಿ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. Thank you, thank you so much. Ready, ಚಾಲು ಮಾಡೋಣ್ರೆ? ಹಾಡಂದ್ರೆ ಹಾಡು ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಎಲ್ಲ.